ಬ್ಯೂಟಿಷಿಯನ್ ಕೋರ್ಸ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ಕಿನ್ ಸರ್ವಿಸು, ಹೇರ್ ಸರ್ವಿಸ್ ಎಲ್ಲ ಬರುತ್ತೆ. ಸ್ಕಿನ್ನಲ್ಲಿ ನಿಮಗೆ ಥ್ರೆಡಿಂಗ್ ಇರ್ಬೋದು, ಫೇಶಿಯಲ್ಸ್ ಇರ್ಬೋದು, ಅಥವಾ ವ್ಯಾಕ್ಸಿಂಗ್ ಇರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್ ಲೇಡೀಸು ಕಲ್ತ್ಕೋಬೋದು, ಜೆಂಟ್ಸು ಕಲ್ತ್ಕೋಬೋದು. ಹೋಗಿ ಸಲೂನ್ ಓಪನ್ ಮಾಡಿ ಅಥವಾ ರೆಂಟ್ ಪೇ ಮಾಡಿ ಬೇರೆ ಸ್ಟಾಫ್ನ ಇಟ್ಕೊಂಡು ಮಾಡಬೇಕು ಅಂತೇನಿಲ್ಲ, ಮನೆಯಿಂದನೂ ಸರ್ವಿಸ್ ಮಾಡಿ 50 to 1 lakh ರುಪೀಸ್ವರೆಗೂ ಆರಾಮಾಗಿ ಅವ್ರು ಅರ್ನ್ ಮಾಡ್ಬೋದು.
ತಿಂಗಳ ಮಾಡ್ಬೋದು.
ಹೌದು, 100%. ಫೇಶಿಯಲ್ ಸಿಗುತ್ತೆ, ವ್ಯಾಕ್ಸಿಂಗ್ ಸಿಗುತ್ತೆ, ಪೆಡಿಕ್ಯೂರ್, ಮ್ಯಾನಿಕ್ಯೂರ್ ಇರುತ್ತೆ. ಅದಲ್ಲದೆ ಹೇರ್ ಸರ್ವಿಸ್ ಅಂತ ಬಂದಾಗ ನಿಮಗೆ ಹೇರ್ ಕಟ್ ಇರ್ಬೋದು, ಸ್ಪಾ ಇರ್ಬೋದು, ಅಥವಾ ಕೆಮಿಕಲ್ ಟ್ರೀಟ್ಮೆಂಟು, ಕಲರ್ ಇದು ಯಾವ ಏರಿಯಾದಲ್ಲೂ ಇಲ್ಲ. ಸೊ ಲ್ಯಾಶ್ ಎಕ್ಸ್ಟೆನ್ಷನ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ 3 ಇಯರ್ಸಿಂದ ಮಾಡ್ತಾ ಇದ್ದೀವಿ. ಏನಂದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ ನಿಮಗೆ. ಸೊ ಮಿನಿಮಮ್ 3 ವೀಕ್ಸ್ ಅಂತ ಹೇಳ್ತೀವಿ.
ಓಕೆ
It will stay for more than 1 month, 1.5 month ಇರುತ್ತೆ. ಮಾಡ್ತೀವಿ.
ಓಕೆ
ಕ್ಲಿಪಾನಲ್ಲಿ ಅಂತ ಹೇಳಿದ್ರೆ ತುಂಬ ತಿನ್ ಹೇರ್ ಯಾರಿಗಿರುತ್ತೋ ಅವರು ಇದು ಹ್ಯೂಮನ್ ಹೇರು ವಾಶ್ ಮಾಡ್ಬೋದು, ಐರನ್ ಮಾಡ್ಬೋದು. ಈ ಥರ ಶಾರ್ಟ್ ಹೇರ್ ಇರೋರು ಕೂಡ ಈ ಕ್ಲಿಪ್ ಆನ್ ಮಾಡ್ಕೊಂಡ್ರೆ ಹೇರ್ ಲುಕ್ಸ್ ಲೆಂತಿ, ಒರಿಜಿನಲ್ ಥರ ಕಾಣಿಸುತ್ತೆ ನಿಮಗೆ.
ಹ್ಮ್ ಹ್ಮ್
ಏನು ಸೈಡ್ ಎಫೆಕ್ಟ್ ಇಲ್ಲ. ಸೊ ಯಾರಿಗೆ ಒರಿಜಿನಲ್ ಕಲರ್ ಹೇರ್ ಮಾಡೋದು ಬೇಡ ಅಂತ, ಸೊ ಅವ್ರು ಈ ಥರ ಕ್ಲಿಪ್ ಆನ್ ಮಾಡ್ಕೋಬೋದು.
ಹಾ ಹಾ ಮೇಡಮ್ ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಾ?
ಓ, ನಾನು ಚೆನ್ನಾಗಿದ್ದೀನಿ. ನಿಮ್ಮ ಹತ್ರ ಬಂದು ತುಂಬಾ ಖುಷಿ ಅನ್ಸಿತ್ತು ನನಗೆ. ಆಮೇಲೆ ನಿಮ್ಮ ಹತ್ರ ಬಂದು ಸುಮಾರು ಸಲ ನಾನು ಸರ್ವಿಸ್ ಎಲ್ಲ ತಗೊಂಡಿದ್ದೀನಿ.
ನಮಗೂ ಸೇಮ್. ಹೌದು,
ಸೊ ಹಂಗೆ ಖುಷಿ ಅನ್ಸಿತ್ತು, ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀನಿ ಆ ಕಸ್ಟಮರ್ಗೆ ಮತ್ತೆ ಯಾರೋ ಬ್ಯೂಟಿಷಿಯನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ನಿಮ್ ಪರಿಚಯ ಎಲ್ಲ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡಿ ಮೇಡಮ್.
ನನ್ನ ಹೆಸರು ಮಮತಾ ಅಂತ ಹೇಳಿ, Icon salon and studio owner. So almost 5 ಇಯರ್ಸಿಂದ ನಾವು ಈ ಲೊಕೇಶನಲ್ಲಿ ಇದ್ದೀವಿ, Nagarbhavi, Next Nammoorathindi Hotel.
Okay, ಯಾವ ತರ ಸರ್ವಿಸ್ ಇದೆ ಮತ್ತೆ ಯಾವ ತರ ಎಲ್ಲ ಬ್ಯೂಟಿಷಿಯನ್ ಎಲ್ಲ ತರಬೇತಿ ಕೊಡ್ತಾ ಇದ್ದಾರೆ?
ಇವಾಗ ಆಲ್ರೆಡಿ ಹೇಳಿದ್ದೀನಿ Icon salon & studio ಅಂತೇಳಿ. ಸೊ ಸಲೂನ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಫೇಶಿಯಲ್ ಸಿಗುತ್ತೆ, ವ್ಯಾಕ್ಸಿಂಗ್ ಸಿಗುತ್ತೆ, ಪೆಡಿಕ್ಯೂರ್, ಮ್ಯಾನಿಕ್ಯೂರ್ ಇರುತ್ತೆ. ಅದಲ್ಲದೆ ಹೇರ್ ಸರ್ವಿಸ್ ಅಂತ ಬಂದಾಗ ನಿಮಗೆ ಹೇರ್ ಕಟ್ ಇರ್ಬೋದು, ಸ್ಪಾ ಇರ್ಬೋದು, ಅಥವಾ ಕೆಮಿಕಲ್ ಟ್ರೀಟ್ಮೆಂಟು, ಕಲರಿಂಗು.
ಸುಮಾರೆಲ್ಲ ಬೆಂಗಳೂರಲ್ಲಿ ಸಲೂನ್ಗಳು ಇದಾವ ಎಲ್ಲ. ಸೊ ನಿಮ್ಮ ಹತ್ರನೇ ಬರ್ಬೇಕಂದ್ರೆ ಏನು ಸ್ಪೆಷಾಲಿಟಿ ಎಲ್ಲ?
ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ನಮ್ಮಲ್ಲಿ ಸ್ಕಿನ್ ಸರ್ವೀಸು, ಹೇರ್ ಸರ್ವೀಸು ಅದನ್ನಲ್ದೇನೆ ಸೊ ಲ್ಯಾಶ್ ಎಕ್ಸ್ಟೆನ್ಷನ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ 3 ಇಯರ್ಸಿಂದ ಮಾಡ್ತಾ ಇದ್ದೀವಿ lash extensions. So 3 weeks, 4 weeks ಎಲ್ಲ ಇರುತ್ತೆ. ಟೆಂಪ್ರವರಿ ಹಾಕೋದಕ್ಕಿಂತ ನಮ್ಮಲ್ಲಿ ಈ ಸರ್ವಿಸ್ ಇರೋದ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ ನಿಮಗೆ. ಸೊ ಮಿನಿಮಮ್ 3 ವೀಕ್ಸ್ ಅಂತ ಹೇಳ್ತೀವಿ.
ಓಕೆ
It will stay for more than 1 month, 1.5 month ಇರುತ್ತೆ. ಸೊ ಇದು ಒಂದಾದರೆ, ಸೆಕೆಂಡ್ ಬಂದು human hair extensions.
Okay
Human hair extensions ನಿಮಗೆ ಕ್ಲಿಪ್ ಆನ್ ಎಕ್ಸ್ಟೆನ್ಷನ್ಸ್ ಅಂತ ಬರುತ್ತೆ. ಯಾರಿಗೆ ಹೇರ್ ಥಿನ್ನಿಂಗ್ ಇರುತ್ತೆ, ವಾಲ್ಯೂಮ್ ಬೇಕು ಅಂತ ಹೇಳಿದ್ರು ಮೈಕ್ರೋ ರಿಂಗ್ಸು, ನ್ಯಾನೋ ರಿಂಗ್ಸು ಆ ಥರ ಇದೆ. ಇಲ್ಲ ನಾನು ಕಲರ್ ಮಾಡೋದಿಲ್ಲ, ಕಲರ್ ನನ್ನ ಹೇರ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಅಂತಲೇ ಸೊ ಹೈಲೈಟ್ಸ್ ಇರುತ್ತೆ.
ಓಕೆ
ಸೊ ಇದು ಹೈಲೈಟ್ಸ್ ಏನಂತ ಹೇಳಿದ್ರೆ ನಿಮಗೆ ವಾಷಬಲ್ಲು, ರೀಯೂಸಬಲ್ಲು, ಏನು ಸೈಡ್ ಎಫೆಕ್ಟ್ ಇಲ್ಲ.
ಹಾ ಹಾ ಹಾ
ಸೊ ಯಾರಿಗೆ ಒರಿಜಿನಲ್ ಕಲರ್ ಹೇರ್ ಮಾಡೋದು ಬೇಡ ಅಂತ, ಸೊ ಅವ್ರು ಈ ಥರ ಕ್ಲಿಪ್ ಆನ್ ಮಾಡ್ಕೋಬೋದು.
ಹಾ ಹಾ ಸಿಂಪಲ್ ಅಲ್ವಾ?
ಸೊ ಇದು ಹೌದು, ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಓ ಗ್ರೇಟ್.
ಸೊ ಮತ್ತೆ ರೀಸನಬಲ್ ರೇಟ್ಸ್ ಇದೆ, ಅಷ್ಟೊಂದು ಕಾಸ್ಟ್ಲಿನೂ ಇಲ್ಲ, ಹೇರ್ ಡ್ಯಾಮೇಜ್ ಆಗುತ್ತೆ ಅನ್ನೋದಿಲ್ಲ, ಏನಿಲ್ಲ.
ಓಕೆ ಹಾ
ಸೊ ಆ ಥರ ಇಲ್ಲ ಅಂದರೆ ಇನ್ನೊಂದು ಕ್ಲಿಪ್ ಆನ್ ಅಂತ ಯೂಸ್ ಮಾಡ್ತೀವಿ.
ಓಕೆ
ಕ್ಲಿಪ್ ಆನಲ್ಲಿ ಅಂತ ಹೇಳಿದ್ರೆ ತುಂಬ ತಿನ್ ಹೇರ್ ಯಾರಿಗಿರುತ್ತೋ ಅವರು ಇದು ಹ್ಯೂಮನ್ ಹೇರು ವಾಶ್ ಮಾಡ್ಬೋದು, ಐರನ್ ಮಾಡ್ಬೋದು, ಎಲ್ಲ ಥರ ಸರ್ವಿಸ್ ನಾವು ಒರಿಜಿನಲ್ ಹೇರ್ಗೆ ಹೇಗೆ ಮಾಡ್ತೀವೋ ಅದೇ ಥರ ಮಾಡಿಕೊಂಡು.
ಓಕೆ
ಸೊ ಈ ಥರ ಶಾರ್ಟ್ ಹೇರ್ ಇರೋರು ಕೂಡ ಈ ಥರ ಶಾರ್ಟ್ ಹೇರ್ ಇರೋರು ಕೂಡ ಈ ಕ್ಲಿಪ್ ಆನ್ ಮಾಡಿಕೊಂಡ್ರೆ ಹೇರ್ ಲುಕ್ಸ್ ಲೆಂದಿ, ಒರಿಜಿನಲ್ ಥರ ಕಾಣಿಸುತ್ತೆ, ನಿಮ್ಗೆ ಏನು ಗೊತ್ತಾಗೋದೇ ಇಲ್ಲ ಕಸ್ಟಮರ್ಸ್ಗೂ.
ಹ್ಮ್ ಹ್ಮ್ ಗೊತ್ತಾಗಲ್ಲ.
ಓಕೆ, ಈಗ ನೋಡಿ ಸರ್ವಿಸ್ಗಳು ನಡೀತಾ ಇದೆ, ಕಸ್ಟಮರ್ ರೆಗ್ಯುಲರ್ ಆಗಿ ಬರ್ತಿದ್ದಾರೆ.
Okay
ಏನಕ್ಕೆ ಬರ್ತಿದ್ದಾರೆ ಐಕಾನ್ ಸಲೂನ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದು ಸರ್ವಿಸ್ ಚೆನ್ನಾಗಿದೆ ನಮ್ಮದು, rates reasonable ಆಗಿದೆ.
okay okay
so ಕಸ್ಟಮರ್ಗೆ ಯಾವುದೇ ರೀತಿ ಸರ್ವಿಸ್ ಬೇಕು ಅಂತ ಹೇಳಿದ್ರು ನಾವು ಕೊಡೋದಕ್ಕೆ ರೆಡಿ ಇರ್ತೀವಿ. ಅದಲ್ಲದೆ ನಾನು ಸ್ಪೆಷಲೈಸ್ಡ್ ಏನಿದೆ ಅಂತ ಹೇಳಿದೆ ಅಲ್ವಾ, ಇನ್ನೊಂದು ಆ್ಯಡ್ ಆನ್ ಆಗುತ್ತೆ ನೈಲ್ ಎಕ್ಸ್ಟೆನ್ಷನ್ಸು, ನೈಲ್ Art ಇರ್ಬೋದು.
okay.
ಸೊ ನೀವು ನೋಡ್ಬೋದು ಇದರಲ್ಲಿ ನೈಲ್ ಆರ್ಟು.
ಓಹೋ ಹೋ, super madam.
So nail extensions ಇರುತ್ತೆ.
Okay,
ಇವಾಗಂತೂ ತುಂಬ ಟ್ರೆಂಡಿಂಗಲ್ಲಿದೆ.
ಹೌದು ಮೇಡಮ್, ಹೌದು, ಎಲ್ಲ ಕಡೆ ಸುಮಾರು ಜನ ಎಲ್ಲ.
ಹೌದು.
ಓಕೆ.
ಸೊ ಸರೌಂಡಿಂಗ್ಸಲ್ಲಿ ಸುಮಾರು ಇದೆ, ಬಟ್ ಅಂದ್ರೂ ನಮ್ಮಲ್ಲಿ ಸರ್ವಿಸ್ ಚೆನ್ನಾಗಿದೆ, ರೇಟು ವರ್ಕೌಟ್ ಆಗುತ್ತೆ ಅಂತೇಳಿ ರೆಗ್ಯುಲರ್ ಕ್ಲೈಂಟ್ಸ್ ಇದ್ದಾರೆ ನೈಲ್ಸ್ಗೆ ಅಂತಾನೆ, ಲ್ಯಾಶಸ್ಗೆ ಅಂತಾನೆ. ಅದ್ರ ಜೊತೆಗೆ ಹೈಡ್ರಾಫೇಶಿಯಲ್ ಮಾಡ್ತಾ ಇದ್ದೀವಿ, ಅದು ಸ್ಟಾರ್ಟ್ ಮಾಡಿದೆ ನಾವು ಫಸ್ಟು. ಸೊ ತುಂಬ ಜನಕ್ಕೆ training ಕೊಟ್ಟಿದ್ದೀವಿ ಈ ಥರ.
ಹ್ಮ್ ಹ್ಮ್ ಓಕೆ.
ಇದಷ್ಟೇ ಅಲ್ಲದೆ ನಮ್ಮಲ್ಲಿ ಸಲೂನ್ ಸರ್ವಿಸ್ ಜೊತೆಗೆ ಅಕಾಡೆಮಿನೂ ನಡೆಸ್ತೀವಿ.
ಬ್ಯೂಟಿಷಿಯನ್ ಕೋರ್ಸ್ ಅಂತ ಹೇಳಿದ್ರಿ, ಅದಕ್ಕೆ ತರಬೇತಿ ಯಾವ ತರ ಕೊಡ್ತೀರಾ ಮತ್ತೆ ಯಾರ್ಯಾರು ಕಲಿಬಹುದು, ಅದಕ್ಕೆ ಯಾವ ತರ ಡಿಮ್ಯಾಂಡ್ ಇದೆ ಮಾರ್ಕೆಟ್ ಅಲ್ಲಿ?
ಬ್ಯೂಟಿಷಿಯನ್ ಕೋರ್ಸ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ಕಿನ್ ಸರ್ವೀಸು, ಹೇರ್ ಸರ್ವಿಸ್ ಎಲ್ಲ ಬರುತ್ತೆ. ಈಗ ನಾನು ಜೂನ್ ಮಂತಲ್ಲಿ ಸ್ಟಾರ್ಟ್ ಮಾಡ್ತಿರೋದು ಸ್ಕಿನ್ ಸರ್ವಿಸ್ಗೆ ಮೇಯ್ನ್ಲಿ. ಸ್ಕಿನ್ನಲ್ಲಿ ನಿಮಗೆ ಥ್ರೆಡಿಂಗ್ ಇರ್ಬೋದು, ಫೇಶಿಯಲ್ಸ್ ಇರ್ಬೋದು, ಅಥವಾ ವ್ಯಾಕ್ಸಿಂಗ್ ಇರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರು, ಆ ಥರ. ಅದರಲ್ಲಿ ಮೆನ್ನು ವುಮೆನ್ ಅಂತ ಏನು ಸಪ್ರೇಟ್ ಏನು ಮಾಡೋದಿಲ್ಲ.
ಓಕೆ,
ಸೊ ಲೇಡೀಸು ಕಲ್ತ್ಕೋಬೋದು, ಜೆಂಟ್ಸು ಕಲ್ತ್ಕೋಬೋದು, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಈ ಸರ್ವಿಸ್ ತಗೋಬೋದು. ಮತ್ತು ಇನ್ನೊಂದೇನೆಂದರೆ, ಈಗ ನಿಮಗೆ ಗೊತ್ತಿರೋ ಹಾಗೆ ತುಂಬ ಜನ ಬ್ಯೂಟಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ.
ಪ್ರಾಶಸ್ತ್ಯ ಕೊಡ್ತಾರೆ, ನಾ ಚೆನ್ನಾಗಿ ಕಾಣ್ಬೇಕು.
ಹೌದು, ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ನೇಲ್ಸ್ ಇದೆ, ಲ್ಯಾಶಸ್ ಇದೆ, ಹೇರ್ ಎಕ್ಸ್ಟೆನ್ಷನ್ಸ್ ಇದೆ. ಅದ್ರ ಜೊತೆಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಬ್ಯೂಟಿಷಿಯನ್ ಕೋರ್ಸ್ ಕಲಿಬೇಕು ಅಂತಿದ್ರೆ ಅವ್ರು ಕಲ್ತ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಅವ್ರು ಹೋಗಿ ಸಲೂನ್ ಓಪನ್ ಮಾಡಿ ಅಥವಾ ರೆಂಟ್ ಪೇ ಮಾಡಿ ಬೇರೆ ಸ್ಟಾಫ್ನ ಇಟ್ಕೊಂಡು ಮಾಡಬೇಕು ಅಂತೇನಿಲ್ಲ, ಮನೆಯಿಂದನೂ ಸರ್ವಿಸ್ ಮಾಡ್ಬೋದು.
ಸೊ ಈ ತರ ವರ್ಕ್ ಮಾಡ್ಕೊಂಡ್ರೆ ಮುಗಿದೈತೆ ಅಷ್ಟಲ್ವಾ?
ಹೌದು, ಈ ಥರ ಮಾಡ್ಕೊಂಡ್ರೆ ಆಯಿತು. ಏನಿಲ್ಲ ಅಂತ ಹೇಳಿದ್ರು ಮಿನಿಮಮ್ ನನಗೇನು ಬೇರೆ ಎಕ್ಸ್ಪೆಂಡಿಚರ್ ಎಲ್ಲ ಲೆಸ್ ಮಾಡಿ ಅಂತ ಹೇಳಿದ್ರು ಒಂದು 50 to 1 lakh ರುಪೀಸ್ವರೆಗೂ ಆರಾಮಾಗಿ ಅವ್ರು ಅರ್ನ್ ಮಾಡ್ಬೋದು.
ತಿಂಗಳ ಮಾಡ್ಬೋದು, ಅಷ್ಟು ಡಿಮ್ಯಾಂಡ್ ಇದೆ ಅಂತೀರಾ?
ಹೌದು, 100% ಮೋರ್ ದೆನ್. ಹೌದು ಹೌದು,
ಮಾರ್ಕೆಟ್ ಅಲ್ಲಿ ಬಿಡೋ ಮಾತೇ ಇಲ್ಲ ಇದನ್ನ.
ಚಾನ್ಸೇ ಇಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ, ಅವ್ರು ಬೇರೆಯವ್ರಿಗೆ ಸರ್ವಿಸ್ ಮಾಡಿ ದುಡ್ಡು ಅರ್ನ್ ಮಾಡ್ತಾರೆ, ಜೊತೆಗೆ ಅವ್ರದ್ದೇ ಮನೆಯಲ್ಲಿರೋ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಅವ್ರು ಸರ್ವಿಸು ಮಾಡ್ಬೋದು. ಸೊ ಅಲ್ಲೂ ನಿಮಗೆ ಅಮೌಂಟ್ ಸೇವ್ ಆಗುತ್ತೆ, ಬೇರೆ ಸಲೂನ್ಗೆ ಹೋಗಿ ಸರ್ವಿಸ್ ತೊಗೋಬೇಕು ಅನ್ನೋ ನೆಸೆಸಿಟಿ ಇಲ್ಲ.
ಓಕೆ
ಸೊ ಜೊತೆಗೆ ಬೇರೆಯವ್ರಿಗೆ ಸರ್ವಿಸ್ ಮಾಡಿದ್ರೆ ಅವ್ರಿಗೆ ಅದರಲ್ಲೂ ದುಡ್ಡು ಬರುತ್ತೆ.
ಓಕೆ, ಕಸ್ಟಮರೇ ಅವ್ರು ಹುಡ್ಕೊಂಡ್ ಬರ್ತಾರೆ ಅಂತೀರಿ ನೀವು.
ಸೊ 100% ಒಂದ್ಸಲ ಸರ್ವಿಸ್ಗೆ ಅಂತ ಕಸ್ಟಮರ್ ಬಂದರೆ ಯಾರೂ ವಾಪಸ್ ಹೋಗಿಲ್ಲ, ಮತ್ತು ತುಂಬ ರೆಫರೆನ್ಸ್ ಕೊಡ್ತಾರೆ. ಸೊ ಫ್ರೆಂಡ್ಸ್ನ ರೆಫರ್ ಮಾಡ್ತಾರೆ, ಸರ್ವಿಸ್ಗೂ ಚೆನ್ನಾಗಿ ಬರ್ತಾರೆ, ಈವನ್ ಕ್ಲಾಸಸ್ಗೂ ಕಂಡಕ್ಟ್ ಮಾಡ್ತೀವಿ, ಕ್ಲಾಸಸ್ಗೂ ಬರ್ತಾರೆ.
ಓಕೆ
ಯಾಕಂದರೆ ಮಾರ್ಕೆಟಲ್ಲಿ ಏನೋ ಒಂದು ಸರ್ವಿಸ್ ಮಾಡಿರ್ತೀವಿ, ಅದಕ್ಕೆ ಒಳ್ಳೆ ರೇಟ್ ಅವ್ರು ಕೊಟ್ಟಿರ್ತಾರೆ. ಇವತ್ತೇನೋ ಒಂದು 10 ರೂಪಾಯಿ ಅಥವಾ 20 ರೂಪಾಯಿ ಖರ್ಚು ಮಾಡಿಬಿಡ್ಬೋದು. ಬಟ್ ಏನಂದರೆ ನಾವು ಕೊಡೋ ಸರ್ವಿಸ್ ಇರ್ಬೋದು ಅಥವಾ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ವಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ
ಹಾಗಾಗಿ ನಮ್ಮಲ್ಲಿ ಒಂದ್ಸಲ ಬರೋ ಕಸ್ಟಮರು ರಿಪೀಟೆಡ್ ಕಸ್ಟಮರೇನೆ. ಮತ್ತು ಅವ್ರ ರೆಫರೆನ್ಸ್ ಕೊಟ್ಟು ಕೊಟ್ಟು ಎಲ್ಲ ಹೊಸ ಕಸ್ಟಮರ್ಸು ಇದ್ದಾರೆ.
ಅಲ್ವಾ?
ಸೊ ಆಲ್ಮೋಸ್ಟ್ 5 ಇಯರ್ಸಿಂದ ಈ ಇಂಡಸ್ಟ್ರಿನಲ್ಲಿ ಇದೇ ಏರಿಯಾದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಮೇಯ್ನ್ ನಮಗೆ ಎಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಇದೆ ಎಲ್ಲ, ಕಸ್ಟಮರ್ನ ಹ್ಯಾಪಿ ಇದ್ದಾರೆ.
ಹೌದು ಹೌದು. ಸೊ
ಓಕೆ ಮೇಡಮ್, ನಿಮ್ಮ ಹತ್ರ ಕ್ಲೈಂಟ್ ಬರ್ತಾರೆ, ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ. ಸೊ ಮೇಡಮ್ ಇಷ್ಟು ಹೇಳ್ತಾರೆ ಅಂತಂದ್ಮೇಲೆ ಸೊ ಅವ್ರನ್ನ ಯಾವ ತರ ಪ್ರಿಪೇರ್ ಮಾಡ್ತೀರಾ?
ಹೌದು ಹೌದು.
ಸೊ ಅವ್ರಿಗೆ ಈಗ ನೋಡಿ ಸಲೂನ್ ಹಾಕಕ್ ಆಗಲ್ಲ, ಇಲ್ಲಿ ಏನಾದ್ರು ಅವರೇ ವರ್ಕ್ ಮಾಡ್ತಾರ ಅಂದ್ರೆ ಏನಾದ್ರು ಸಪೋರ್ಟ್ ಮಾಡ್ತೀರಾ?
ಹೌದು, 100%. ಯಾಕಂದ್ರೆ ಎಲ್ಲರ ಹತ್ರನೂ ದುಡ್ಡು ಇಟ್ಕೊಂಡಿರೋದಿಲ್ಲ. ಇವಾಗ ಅವ್ರು ಕೆಲವೊಬ್ರಿಗೆ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಹಳ್ಳಿಗಳಿಂದ ಇಂಟ್ರೆಸ್ಟ್ ತುಂಬ ಜಾಸ್ತಿ ಇರುತ್ತೆ ಅವ್ರಿಗೆ ಕಲಿಬೇಕು ಅಂತ ಹೇಳಿದ್ರೆ.
ಹೌದು ಹೌದು.
ನಾನು ಬ್ಯೂಟಿಷಿಯನ್ ಕೋರ್ಸ್ 20 ಡೇಸ್ಗೆ ಚಾರ್ಜ್ ಮಾಡ್ತಿರೋದು 25,000 ರುಪೀಸ್ ಚಾರ್ಜ್ ಮಾಡ್ತೀನಿ. ಅದರಲ್ಲಿ ನಾನು ಅವ್ರಿಗೆ ಕಂಪ್ಲೀಟಾಗಿ ಸ್ಕಿನ್ ಸರ್ವಿಸ್ ಹೇಳ್ಕೊಡ್ತೀನಿ, ಆ್ಯಡ್ ಆನ್ಸ್ ಆಗಿ ಬೇಸಿಕ್ ಹೇರ್ ಕಟ್ ಕೂಡ ಹೇಳ್ಕೊಡ್ತೀವಿ. ಸೊ ಅವ್ರು 25,000 ರುಪೀಸ್ ಅರೇಂಜ್ ಮಾಡಿ ಕಲ್ತ್ಕೊಂಡ್ಮೇಲೆ ಅವ್ರಿಗೇನಾಗುತ್ತೆ, ನನ್ನ ಸಲೂನ್ ಓಪನ್ ಮಾಡೋಕ್ಕಾಗಲ್ಲ, ಅಲ್ಲಿ ಬಾಡಿಗೆ ಕಟ್ಟಬೇಕು, ಅಡ್ವಾನ್ಸ್ ಕೊಡಬೇಕು, ಸ್ಟಾಫ್ ಇಟ್ಕೋಬೇಕು, ಇದೆಲ್ಲ ಏನು ಬೇಡ ಅಂತ ಹೇಳಿದ್ರೆ ಅವ್ರ ಮನೆಯಿಂದನೇ ಸ್ಟಾರ್ಟ್ ಮಾಡ್ಬೋದು. ಸೊ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದ್ಸಲ ಕಸ್ಟಮರ್ಗೆ ಅಂತ ರೆಗ್ಯುಲರ್ ಕಸ್ಟಮರ್ ಅವ್ರಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಸೊ ಆಟೋಮೆಟಿಕ್ಕಾಗಿ ಆಮೇಲೆ ಅವರೇ ಓಪನ್ ಮಾಡ್ತಾರೆ ಸಲೂನ್.
ಓಕೆ ಅಲ್ವಾ?
ಸೊ ಮತ್ತು ನಮ್ಮಲ್ಲಿ ಏನಂದರೆ ಯೂನಿಸೆಕ್ಸ್ ಇರೋದ್ರಿಂದ ಇಲ್ಲಿ ಬರೀ ಲೇಡೀಸ್ ಮಾತ್ರ ಅಂತೇನಿಲ್ಲ, ಈವನ್ ಜೆಂಟ್ಸ್ ಕೂಡ ಬಂದು ಕಲಿಬೋದು. ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಬ್ಯೂಟಿಷಿಯನ್ ಅಂದರೆ ಈವನ್ ಫೇಶಿಯಲ್ ಕೂಡ ಮಾಡ್ತಾರೆ, ಬರ್ತಾರೆ.
ಬರ್ತಾ ಇದಾರಲ್ವಾ? ಓಕೆ, ಅದೇ ಅಂತೀನಿ.
ಸೊ ಬ್ಯೂಟಿಷಿಯನ್ಗೆ ಅವ್ರು ತುಂಬ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತಾರೆ. ಈವನ್ ಪೆಡಿಕ್ಯೂರ್ ಮಾಡಿಸೋರು ಬರ್ತಾರೆ ಮೆನ್ನು. ಸೊ ಹಾಗಾಗಿ ಅವರು ಕಲ್ತ್ಕೊಂಡ್ರೆ ಹೆಲ್ಪ್ ಆಗುತ್ತೆ.
ಕಂಪ್ಲೀಟ್ ಒಂದು ಫ್ಯಾಮಿಲಿ ಅಲ್ವಾ?
ಯಾ, 100% ಎಸ್ ಮಾಡಿಸೋ ಸಲೂನ್ ಅಂತಲೇ ಹೇಳ್ಬೋದು.
ಫ್ಯಾಮಿಲಿ ಸಲೂನ್ ಅಂತ ಹೇಳ್ಬೋದಲ್ವಾ? ಪ್ರತಿಯೊಬ್ಬರು ಬರ್ತಾ ಇರ್ತಾರೆ.
ಎಸ್, ರೆಗ್ಯುಲರ್ ಆಗಿ ಬರ್ತಾರೆ.
ಓಕೆ,
ಬಟ್ ಒಂದೇನಂದರೆ ನಾವು ಕಸ್ಟಮರ್ಗೆ ಯಾವ ಥರ ಕನ್ವಿನ್ಸ್ ಮಾಡ್ತೀವಿ, ನಾವು ಅದನ್ನೆಲ್ಲ ಕಸ್ಟಮರ್ ವ್ಯೂನಲ್ಲಿ ಹೇಳ್ಕೊಡ್ತೀವಿ.
ಹಾ,
ಯಾವ ಥರ ಕಸ್ಟಮರ್ನ ಅಟೆಂಡ್ ಮಾಡಬೇಕು, ಸರ್ವಿಸ್ ಯಾವ ಥರ ಮಾಡಬೇಕು, ಪ್ರತಿಯೊಂದು A to Z ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ.
ಹ್ಯಾಪಿ ಕಸ್ಟಮರ್ನ ಹೆಂಗ್ ಕ್ರಿಯೇಟ್ ಮಾಡ್ಬೇಕು ಎಲ್ಲ ತಿಳಿಸ್ಕೊಡ್ತಾರೆ
ಸೊ ಎಸ್, 100%, 100%.
ಮೇಡಮ್. ಈಗ ಕರ್ನಾಟಕದಲ್ಲಿ ಯಾರೇ ಇರ್ಲಿ, ಮಹಿಳೆಯರು ಇರ್ಬೋದು, ಇವನ್ ಪುರುಷರು ಇರ್ಬೋದು, ಚೆನ್ನಾಗಿ ಕಾಣ್ಬೇಕು. ಯಾರ ಹತ್ರ ಹೋದ್ರೆ ನಾವು ಚೆನ್ನಾಗಿ ಕಾಣ್ಬೇಕಂತ ಇರುತ್ತೆ.
ಹೌದು
ಮೇಡಮ್, ಏನು ಮತ್ತೆ ಎಕ್ಸ್ಟ್ರಾ ನಿಮ್ ಸರ್ವಿಸ್ ಇದೆ ಅಂತ ಹೇಳಿದ್ರಿ, ಕೊರಿಯನ್ ಟ್ರೀಟ್ಮೆಂಟ್, ಅದು ಯಾವ ತರ ಮೇಡಮ್?
ಹೌದು.
ಕೊರಿಯನ್ ಟ್ರೀಟ್ಮೆಂಟ್ ಅಂದ್ರೆ ಏನು, ಜನರಿಗೆ ಯಾವ ತರ ಇದೆ ಅದನ್ನ
ಮಾರ್ಕೆಟಲ್ಲಿ ಏನಾಗಿದೆ ಅಂದರೆ ತುಂಬ ಜನಕ್ಕೆ ಕೊರಿಯನ್ ಅನ್ನೋದೇನೋ ಒಂದು ವರ್ಡ್ ಅವ್ರಿಗೆ ಜ್ಞಾಪಕ ಇದೆ. ಏನೋ ಕೊರಿಯನ್ ಫೇಶಿಯಲ್ ಇರ್ಬೋದು, ಕೊರಿಯನ್ ಟ್ರೀಟ್ಮೆಂಟ್ ಅಂತಾರೆ, ಯಾವ ಥರ ಮಾಡ್ತಾರೆ, ಏನಕ್ಕೆ ಸಂಬಂಧಪಟ್ಟಿದ್ದದು ಅಂತೆಲ್ಲ ಹೇಳ್ತಾರೆ. ಬಟ್ ಬೇಸಿಕ್ ಆಗಿರೋದು ಬಂಗು ಅಥವಾ ಪಿಗ್ಮೆಂಟೇಷನ್ ಅಂತ ನಾವೇನು ಹೇಳ್ತೀವಿ. ಇವಾಗ ನಾನು ನಂದೇ ಒಂದು ಫೋಟೋ ತೋರಿಸ್ತೀನಿ.
ನಿಮ್ಗೆ ತೋರಿಸ್ತೀರಾ? ಓಕೆ
ಯಾಕಂದರೆ ಫಸ್ಟ್ ನಾನು training ತೊಗೊಂಡು ನನಗೆ ಸ್ಯಾಟಿಸ್ಫೈ ಆಗಿ ನನ್ನ ರಿಸಲ್ಟ್ ಬಂದಮೇಲೆ ನನ್ನ ಕಸ್ಟಮರ್ ಮಾಡಿರೋದು. ಸೊ ಹಾಗಾಗಿ ನನ್ನ ಫೋಟೋ ತೋರಿಸ್ತೀನಿ ನೋಡಿ. ಈಗ ನೀವು ನೋಡ್ತಿರ್ಬೋದು,
ಓಕೆ ಓಕೆ, ಈ ತರ.
ಇದು ಡೀಪ್ ಆಗಿ ಇದು ಪಿಗ್ಮೆಂಟ್ ಅಂತ ಹೇಳ್ತೀವಿ, ಬಂಗು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಥವಾ ಆಕ್ನೆ ಮಾರ್ಕ್ಸ್ ಇರ್ಬೋದು, ಅನ್ಇವನ್ ಸ್ಕಿನ್ ಇರ್ಬೋದು, ಡಲ್ ಸ್ಕಿನ್ ಇರ್ಬೋದು.
ಓಕೆ, ಈಗ ಲೈವ್ ಆಗಿ ನೋಡಿ ಮೇಡಮ್.
ಸೊ ಇವಾಗ ನೀವು ನನ್ನನ್ನು ನೋಡ್ತಾ ಇದ್ದೀರಲ್ವ, ಇದು ನಾನು ಮಾಡಿಸಿರೋದು ಫೆಬ್ರವರಿನಲ್ಲಿ ಮಾಡಿಸಿದ್ದು.
ಓಕೆ, ಹೌದು.
ಇವಾಗ ಮೇ ಎಂಡ್ ಆಲ್ಮೋಸ್ಟ್ 3 ಮಂತ್ಸಲ್ಲಿ ನನ್ನ ರಿಸಲ್ಟು.
ಓಕೆ,
ಸೊ ಗ್ಲಾಸಿ ಲುಕ್ ಕೊಡುತ್ತೆ ಮತ್ತು ಸ್ಕಿನ್ ಗ್ಲೋ ಬರುತ್ತೆ. ಸೊ ಹೌದು, ಏನೂ ಅಪ್ಲೈ ಮಾಡಿಲ್ಲ ನಾನು, only moisturiser, face wash, moisturiser ಅಷ್ಟೇ ಮಾಡಿರೋದು.
ಸ್ಕಿನ್ ಅಂತೂ ತುಂಬಾ ಗ್ಲೋ ಇದೆ ಮೇಡಮ್ ನಿಮ್ದು ಅಲ್ವಾ? ಓಕೆ, ಏನು ಅಪ್ಲೈ ಮಾಡಿಲ್ಲಲ್ವಾ? ಹಾ,
ಯಾವ makeup ಇಲ್ಲ, ಏನೂ ಇಲ್ಲ. ಸೊ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ಈವನ್ ಲಿಪ್ಸ್ಟಿಕ್ ಕೂಡ ಹಾಕೋದಿಲ್ಲ.
ಹೌದು.
ಸೊ ಆ ಥರ ರಿಸಲ್ಟ್ ಮಾತ್ರ 100% ಇದೆ.
ಓಕೆ,
ಅಂದರೆ ತುಂಬ ಜನಕ್ಕೆ ಇವಾಗ ಕಾಮನ್ ಆಗಿಬಿಟ್ಟಿದೆ ಅದು ಪಿಗ್ಮೆಂಟು, ಬಂಗು ಅಂತ ಏನು ಹೇಳ್ತೀವಿ, ಮೆಲಾಸ್ಮಾ.
ಬಂಗು ಅದೊಂಥರ ಎಲ್ಲ ಹೋಗ್ಬೇಕಂತಂದ್ರೆ ಒಂಥರ ಮನುಷ್ಯನ ಮುಜುಗರ ಆಗುತ್ತೆ.
ಹೌದು, ತುಂಬ ಆಡಾಗಿ ಕಾಣಿಸುತ್ತೆ. makeup ಮಾಡಿದ್ರು ನಿಮ್ಗೆ ಅದು ಕಾಣಿಸ್ತಿರುತ್ತೆ. ಸೊ ಇದೇ ಮುಖದಲ್ಲಿ ಅವ್ರ ಮಾರ್ಕ್ಸ್ ಇದೆ, ಅದನ್ನ ಕವರ್ ಮಾಡಿದ್ದಾರೆ ಇವರು ಅಂತ. ಬಟ್ ಈ ಟ್ರೀಟ್ಮೆಂಟ್ ಒನ್ ಟೈಮ್ ಟ್ರೀಟ್ಮೆಂಟ್ ಇರುತ್ತೆ, 100% ರಿಸಲ್ಟ್ ಇರುತ್ತೆ. ಸೊ ಇದನ್ನು ತೊಗೊಂಡ್ರೆ 100% ಫೇಸ್ ಫುಲ್ ಕ್ಲಿಯರ್ ಆಗುತ್ತೆ. ಸೊ ಅದಕ್ಕೆ ಎಕ್ಸಾಂಪಲ್ ನಾನೇ.
ಓಕೆ, ಯಾರು ಬೇಕಾದ್ರೂ ಎಲ್ಲಿಂದ ಬೇಕಾದ್ರೂ ಬರ್ಬೋದು, ಈವನ್ ಪುರುಷರು ಮಹಿಳೆಯರು.
ಯಾರು ಹೌದು ಹೌದು, ಹುಡುಗರಿಗೂ ಕೊಡ್ತೀವಿ, ಹುಡುಗಿರಿಗೂ ಕೊಡ್ತೀವಿ. ಯಾವ ಏಜ್ ಲಿಮಿಟ್ ಇದ್ರೂ ಪರವಾಗಿಲ್ಲ. ತುಂಬ ಚೆನ್ನಾಗಿದೆ ಸರ್ವಿಸ್.
ಈ ಕೊರಿಯನ್ ಟ್ರೀಟ್ಮೆಂಟ್ ಮೇಡಮ್ ಯಾವ ಸೈಡ್ ಎಫೆಕ್ಟ್ ಇಲ್ಲ ಅಲ್ವಾ ಮುಂದೆ ಎಲ್ಲ?
ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಓನ್ಲಿ ನಾವು ಕೊಡೋ ಪ್ರಾಡಕ್ಟ್ಸ್ ಮಾತ್ರ ಯೂಸ್ ಮಾಡಬೇಕು. ಒಂದು face wash, night cream, day cream ಇರುತ್ತೆ. ಜಾಸ್ತಿ ಏನು ಬೇರೆ ಯಾವುದು ಪ್ರಾಡಕ್ಟ್ ಯೂಸ್ ಮಾಡೋದೇನು ಬೇಡ. makeup ಅಂತೂ ಹಾಕೋದೇ ಬೇಡ ಅವರು. ಮತ್ತು ಫೇಶಿಯಲ್ ಎಲ್ಲ ಮಾಡಿಸ್ತೀವಿ ರೆಗ್ಯುಲರ್ ಅಂದ್ರೆ ಅದು ಬೇಕಾಗಿಲ್ಲ.
ಸೂಪರ್ ಮೇಡಮ್, ಚೆನ್ನಾಗಿ ಕೊಡಿ ಸರ್ವಿಸ್, ಓಕೆನಾ?
ಓಕೆ, ಯಾ, 100% ಅದ್ರ ಬಗ್ಗೆ ವರಿನೇ ಮಾಡಬೇಡ. ಅದಕ್ಕೆ ನಾವು 5 ವರ್ಷದಿಂದ ಇದೇ ಜಾಗದಲ್ಲಿ ಇಲ್ಲೇ ಇದ್ದೀವಿ. ರೆಗ್ಯುಲರಾಗಿ ಕಸ್ಟಮರ್ಸ್ ಬರ್ತಿದ್ದಾರೆ, ರೆಫರೆನ್ಸಸ್ ಬರ್ತಾ ಇದ್ದಾರೆ. ಅದು ನಮ್ಗೆ ತುಂಬ ಖುಷಿ ಆಗುತ್ತೆ.